Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಹೆದ್ದಾರಿ ಮಧ್ಯೆ ಇರುವ ರಸ್ತೆ ಗುಂಡಿಗಳನ್ನು ಮುಚ್ಚದ ಹಿನ್ನೆಲೆ ಮಂಡ್ಯದಲ್ಲಿ ಸಮಾಜ ಸೇವಕನಿಂದ ವಿನೂತನ ಪ್ರತಿಭಟನೆ. ಗುಂಡಿಗಳಿಗೆ ಹೂವಿನ ಅಲಂಕಾರ ಮಾಡಿ ಹಣತೆ ಇಟ್ಟು ಪ್ರತಿಭಟನೆ ಮಾಡಲಾಗಿದೆ. ಮಂಡ್ಯ ಜಿಲ್ಲೆ K.R.ಪೇಟೆಯ ಜ್ಞಾನಭಾರತಿ ವೃತ್ತದ ಬಳಿ ಘಟನೆ ನಡೆದಿರೋದು. ಸಂಪೂರ್ಣ ಗುಂಡಿ ಬಿದ್ದು ಹಾಳಾಗಿರುವಂಥ K.R.ಪೇಟೆ ಕಿಕ್ಕೇರಿ ಹೆದ್ದಾರಿ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದ್ರು ಕೂಡ ನಿರ್ಲಕ್ಷ್ಯ ಹಿನ್ನೆಲೆ ದೀಪಾವಳಿ ಹಬ್ಬದಂದು ಗುಂಡಿಗೆ ಅಲಂಕಾರ ಮಾಡಿದ್ದಾರೆ. ಗುಂಡಿ ಮಧ್ಯ ಹಣತೆ ಇಟ್ಟು ನಾಗಣ್ಣ ಪ್ರತಿಭಟನೆ ಮಾಡಿರೋದು. ಸಮಾಜ ಸೇವಕನಾಗಿ ವೃದ್ಧಾಶ್ರಮವನ್ನು ನಡೆಸ್ತಾ ಇದ್ದಾರೆ ಜೈ ಹಿಂದ್ ನಾಗಣ್ಣ. ವೃದ್ಧರ ಜೊತೆ ಗುಂಡಿಗಳಿಗೆ ಹಣತೆ ಇಟ್ಟು ಅಲಂಕಾರವನ್ನು ಮಾಡಿ ಪ್ರತಿಭಟನೆಯನ್ನ ಮಾಡಿದ್ದಾರೆ. ವಿನೂತನವಾದಂಥ ಪ್ರತಿಭಟನೆಯನ್ನ ಮಾಡ್ತಾ ಇರೋದು. ರಾಜ್ಯದ ಅನೇಕ ಕಡೆಯಲ್ಲಿ ಇದೇ ಥರದ ಪರಿಸ್ಥಿತಿ ಇದೆ. ಬೆಂಗಳೂರು, ಮೈಸೂರು ಅಂತ ಅಲ್ಲ, ಎಲ್ಲ ಕಡೆಯಲ್ಲೂ ಗುಂಡಿ ಬಿದ್ದೋಗ್ಬಿಟ್ಟಿದೆ. ಸೊ ಇದರಿಂದ ಸಾಕಷ್ಟು ಬಾರಿ ಮನವಿ ಮಾಡಿದ್ದಾಗಿದೆ, ಬಾಯ್ ಬಡ್ಕೊಂಡಿದ್ದಾಗಿದೆ, ಗಮನಕ್ಕೆ ತಂದಿದ್ದಾಗಿದೆ, ಆದ್ರೂ ಕೂಡ ಸರಿಪಡಿಸ್ತಾ ಇಲ್ಲ. ಈ ಹಿನ್ನೆಲೆಯಲ್ಲಿ ಸರ್ಕಾರದ ಗಮನ ಸೆಳೆಯುವಂಥ ನಿಟ್ಟಿನಲ್ಲಿ ಒಂದೊಂದು ಕಡೆಯಲ್ಲಿ ಒಂದೊಂದು ವಿಭಿನ್ನವಾದಂಥ ಪ್ರತಿಭಟನೆಯನ್ನು, ಹೋರಾಟವನ್ನು ಮಾಡ್ತಾ ಇರೋದು. ಈಗ ದೀಪಾವಳಿ ಹಬ್ಬ, ಎಲ್ಲ ಕಡೆ ಬೆಳಕು, ಎಲ್ಲ ಕಡೆ ಹೂವಿನ ಹಾರ, ಸೊ ಅದನ್ನೇ ಗುಂಡಿಗೆ ಹಾಕಿದ್ದಾರೆ ಇವರು. ಸೊ ಈ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ಪ್ರತಿಭಟನೆಯನ್ನು ಮಾಡಿ ಗಮನ ಸೆಳೀತಾ ಇದ್ದಾರೆ.
ಶುಭ ಕೋರ್ತಾ ಇದೀವಿ. ಇದು ಮೈಸೂರು ಚನ್ನಪಟ್ಟಣ ರೋಡಲ್ಲಿ ಬ ಇದೀವಿ ನಾವು. ಇವತ್ತು ಇಲ್ಲಿ ಗುಂಡಿ ಬಿದ್ದಿದೆ. ಇವತ್ತು ಆ ಮನುಷ್ಯನ ಜೀವ ಅತಿ ಅಮೂಲ್ಯ ರೀ. ನಾವು ಒಂದು ಸಾರಿ ಸತ್ತು ಹೋದರೆ ಮತ್ತೆ ಬದುಕಿ ಬರಲಾರು. ನೂರಾರು ಕೋಟಿ ಕೊಟ್ಟು ಜೀವತ್ಪಾಳಿ ಹಬ್ಬನ ಇಲ್ಲಿ ಗುಂಡಿನಲ್ಲಿ ಒಂದು ದೀಪ ಹಚ್ಚಿ ಒಂದು ಒಂದು ಅರಿವು ಮೂಡಿಸ್ತಾ ಇದೀವಿ ಅಷ್ಟೇ. ನಾವು ಇಲ್ಲಿ ಯಾರನ್ನ ದೂರ ದೂಷಣೆ ಮಾಡೋದು ಯಾರು ಇಲ್ಲ. ಸಂಬಂಧಪಟ್ಟ ಇಲಾಖೆಯವರು ಇರ್ಬೋದು, ಎಮ್ ಎಲ್ ಎ ಇರ್ಬೋದು. ಇಲ್ಲಿ ಇದು ರಾಷ್ಟ್ರೀಯ ದಾರಿ ಇರುತ್ತೆ, ಹಲವಾರು ರಾಜ್ಯಗಳಿಗೆ ಇದು ಏನು ಆಯುಧ ಪೂಜೆ ದಿನ ಗುಂಡಿ ಮಣ್ಣು ಹಾಕಿದ್ವು ತಾತ್ಕಾಲಿಕವಾಗಿ, ಅದು ಮಣ್ಣೆಲ್ಲ ಕೊಚ್ಚೋಗಿದೆ. ಇವತ್ತೊಂದು ನಾವು ದೀಪ ಹಚ್ಚಿ ಒಂದು ಇವತ್ತು ಒಂದು ಗುಂಡಿ ಮುಚ್ಚೋ ಅಭಿಯಾನ ಮಾಡ್ತಾ ಇದೀವಿ.